ರೈತ ಕಡೆಯಿಂದ ತಗೊಂತಲ್ಲ, ಅವ್ರಿಗೆ ಕಮಿಷನ್ ತಗೊಳಲ್ಲ, ದಲಾಲಿ ಇರೋದಿಲ್ಲ, ಏನೂ ಇರೋದಿಲ್ಲ.
ಓಕೆ, ಸೂಪರ್. ಹಾ,
ಇಲ್ಲಿ ಅವ್ರ ಮುಂದೆ ಕಾಟ ಮಾಡ್ತೀವಿ, ತೂಕ ಮಾಡ್ತೀವಿ.
ಈ ಕಡಲೆ ಯಾವ್ದಕ್ಕೂ ಯೂಸ್ ಬರಲ್ಲ, ಇದು ಪುಟಾಣಿ ಮಾರಕ್ ಬರಲ್ಲ.
ಪುಟಾಣಿಗೆ ಬರೋದಿಲ್ಲ, ಬೇರೆ ಕಡೆ ಹೋಗುತ್ತೆ.
ಸೊ ಇದು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಸರ್? ಇದು
ಡಿಗ್ರಿ ಸ್ವಲ್ಪ one hundred one hundred ten ಒಂದು ಕ್ವಿಂಟಲ್ ಕಡಲೆಗೆ ಎಪ್ಪತ್ತು ಕೆಜಿ ಪುಟಾಣಿ ಬರುತ್ತೆ. ಪುಟಾಣಿ ಬೇಡಿಕೆ ಜಾಸ್ತಿ ಆಯ್ತಂದ್ರೆ ಕಡಲೆ ರೇಟ್ ಜಾಸ್ತಿ ಆಗುತ್ತೆ.
ಹಾ, ಇದ್ದೂರಲ್ಲೇ ಒಂದು ಫ್ಯಾಕ್ಟ್ರಿ ಇತ್ತು ಅಂದ್ರೆ ತುಂಬಾ ಈಸಿ, ಯಾವುದೇ ಟ್ರಾನ್ಸ್ಪೋರ್ಟೇಶನ್ ಚಾರ್ಜ್ ಕೊಡ್ಬೇಕಾಗಿಲ್ಲ ರೈತ.
ಹಾ, ಹೌದು.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬಂದಿರುವಂತಹ ಒಂದು ಉದ್ದೇಶ ನಮ್ಮೂರಿನ ಹೆಮ್ಮೆ, ಈ ಹೆಮ್ಮೆಯ ಕಾರ್ಖಾನೆ ಪುಟಾಣಿ ಮಿಲ್ಲು. ಇಲ್ಲಿ ಆ ಕಡಲೆಯಿಂದ ಪುಟಾಣಿಯಾಗಿ ಕನ್ವರ್ಟ್ ಆಗುತ್ತೆ. ಇಲ್ಲಿರುವಂತ ಪುಟಾಣಿ ಕರ್ನಾಟಕದ ರಾಜ್ಯಾದ್ಯಂತ ಸಪ್ಲೈ ಆಗುತ್ತೆ. ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕದಿಂದ ಆಚೆಗೆ ಎಕ್ಸಾಂಪಲ್ ಸಾಂಗ್ಲಿಗೂ ಕೂಡ ಇಲ್ಲಿಂದ ಹೋಗುತ್ತೆ ಅನ್ನೋಕೆ ನನಗೆ ತುಂಬಾ ಹೆಮ್ಮೆ ಇದೆ. ಈ ಕನ್ವರ್ಷನ್ ಅಂದ್ರೆ ಕಡಲೆಯಿಂದ ಪುಟಾಣಿ ಹೆಂಗಾಗುತ್ತೆ, ಇವರು ಕಡಲೆನ ಎಲ್ಲಿಂದ ತಗೋತಾರೆ, ಆ ಕಡಲೆ ಹಂತ ಹಂತವಾಗಿ ಪುಟಾಣಿಯಾಗಿ ಹೇಗೆ ಕನ್ವರ್ಟ್ ಆಗುತ್ತೆ ಅನ್ನೋದನ್ನ ನಾನ್ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಅಣ್ಣ, ಇಲ್ಲಿ ಏನ್ ಪ್ರಾಸೆಸ್ ಆಗುತ್ತೆ?
ಹಾ, ಇದು ಕಚ್ಚಾ ಕಡಲೆ, ರೈತರಿಂದ ಖರೀದಿ ಮಾಡಿದ ಕಡಲೆ.
ಹಾ ಹಾ
ಇದು ಇಲ್ಲೇ ಮಷೀನಲ್ಲಿ ಹೋಗ್ಬಿಟ್ಟು ಗ್ರೇಡಿಂಗ್ ಆಗ್ತದೆ.
ಹಾ
ಗ್ರೇಡಿಂಗ್ ಆಗ್ಬಿಟ್ಟು ಇಲ್ಲೇ ಸಾನಿಗೆ ಆಗುತ್ತೆ, ಇಲ್ಲೇ ಡಿವೈಡ್ ಆಗುತ್ತೆ.
ಹಾ ಹಾ
ಇದರಲ್ಲಿ ಬರೋ ಬೇಳೆ, ಮಣ್ಣು, ಕಲ್ಲು ಎಲ್ಲ ಚೇಂಜ್ ಆಗುತ್ತೆ.
ಹಾ ಓಕೆ.
ಚೆನ್ನಾಗಿರೋ ಕಡಲೆ ಮುಂದೆ ಹೋಗುತ್ತೆ. ಹಾ,
ಇವಾಗ ಇವರೆಲ್ಲ ಕಡಲೆ ತೆಗೆದ್ಬಿಟ್ಟು ಅಲ್ಲಿ ಕೆಳಗಡೆ ಹಾಕ್ತವ್ರೆ, ಆಯ್ತಾ?
ಹಾಕ್ತಾರೆ ಹಾಕ್ತಾರೆ. ಹಾ
ಅದ್ರಲ್ಲಿರೋ ಚೆನ್ನಾಗಿರೋ ಕಡಲೆ ಎಲ್ಲ ಬಂದು ಮುಂದಿನ ಪ್ರೊಸೆಸ್ಸಿಗೆ ಹೋಗುತ್ತೆ.
ಹಾ, ಇಲ್ಲೇ ಗ್ರೇಡಿಂಗ್ ಆಗುತ್ತೆ. ಗ್ರೇಡಿಂಗ್ ಅಂದ್ರೆ ಚೆನ್ನಾಗಿರೋ ಕಡಲೆ ಮುಂದೆ ಬರುತ್ತೆ ಸಾನಿಗೆಯಲ್ಲಿ.
ಹಾ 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 ಹಾ
ಅದೇ ಇದು ಕಲ್ಲು, ಮಣ್ಣು, ಬೇಳೆ ಎಲ್ಲ ಡಿವೈಡ್ ಆಗಿ ಆಗ್ತದೆ.
ಓಕೆ. ಹಾ ಹಾ ಓಕೆ ಓಕೆ.
ಡಿವೈಡ್ ಆತಂದ್ರೆ ಚೇಂಜ್ ಆಗುತ್ತೆ.
ಇಲ್ಲಿ ಇಲ್ಲಿ ಚೀಲ ಕಟ್ಟಿದಿರಲ್ಲ, ಒಂದ್ ಐದು ಚೀಲ ಇದೆ ಇಲ್ಲಿ.
ಹಾ, ಇದೆ ಇದೆ.
ಏನ್ ಏನದ, ಏನಕ್ಕೆ ಚೀಲ ಅದು?
ಅದು ಡಿವೈಡ್ ಆಗುತ್ತೆ. ಬೇಳೆ, ಕಲ್ಲು, ಮಣ್ಣು ಬೇರೆ ಬೇರೆ ಬರುತ್ತೆ.
ಓಕೆ. ಹಾ, ಒಂದೊಂದ್ ಒಂದೊಂದ್ ಕಡೆ ಬರುತ್ತೆ.
ಹಾ, ಒಂದೊಂದ್ ಕಡೆ ಬರುತ್ತೆ. ಜವಾರಿ ಕಡಲೆ ಬರುತ್ತೆ, ಮಣ್ಣು ಬರುತ್ತೆ, ಆಮೇಲೆ ಇದು ಬರುತ್ತೆ ಬೇಳೆ, ಇವೆಲ್ಲ ಡಿವೈಡ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಡಿವೈಡ್ ಆಗ್ಬಿಟ್ಟು ಒಳ್ಳೆ ಕಡಲೆ ನಮಗೆ ಯಾವ್ದು ಬೇಕೋ ಕಡಲೆ ಪುಟಾಣಿಗೆ ಅದಷ್ಟೇ ಮುಂದೆ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಕಡಲೆ ಚೆನ್ನಾಗಿರೋ ಕಡಲೆ ಹೊಡಿತೀವಿ ನಾವು ಪುಟಾಣಿಗೆ ಬಂದು.
ಸೊ ಈ ಕಡಲೆ ಖರೀದಿಸ್ತಿರಲ್ಲ ನೀವು, ರೈತರ ಕಡೆಯಿಂದನೇ ಖರೀದಿಸ್ತೀರಾ ಅಥವಾ ಹೆಂಗೆ?
ಹಾ, ಹೌದು, ರೈತರನ್ನು ಕೊಡ್ತಾರೆ, ಇಲ್ಲೇ ಬಂದು ಕೊಡ್ತಾರೆ.
ಹಾ ಹಾ ಹಾ
ಆಮೇಲೆ ಏಜೆಂಟ್ರು ತಗೊಂತೀವಿ. ನಮ್ದು ವೇರ್ಹೌಸಲ್ಲಿ ಸ್ಟಾಕ್ ಇರುತ್ತೆ, ಅದೇ ತಗೊಂಡು ನಾವು ಅದೇ ಇಲ್ಲೇ ತಂದು ಹಾಕ್ತೀವಿ.
ಓಕೆ. ಹಾ, ರೈತರಿಗೆ ಈ ಫ್ಯಾಕ್ಟರಿಯಿಂದ ಎಷ್ಟು ಅನುಕೂಲ ಆಗಿದೆ?
ಹಾ, ಜಾಸ್ತಿ ಅನುಕೂಲ ಇದೆ.
ಹಾ ಹಾ ಹಾ
ಲೋಕಲ್ ಇದೆ, ಲೋಕಲ್ ಅವ್ರ ಕಡ್ಡಿ ಇಲ್ಲೇ ಕೊಡ್ತಾರೆ. ಗದಗ ಹೋಗಿದ್ರೆ ಬಾಡಿಗೆ ಇರುತ್ತೆ, ಆಮೇಲೆ ದಂಧೆ ಇದು ಆಗುತ್ತೆ ಅವ್ರಿಗೆ, ಏಜೆಂಟ್ ಇರ್ತಾರೆ, ಹಮಾಲಿ ಬೇರೆ ಬೇರೆ ಖರ್ಚು ಇರುತ್ತೆ.
ಹಾ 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 ಹಾ
ಇಲ್ಲಿ ಆದ್ರೆ ಲೋಕಲ್ ಖರ್ಚು ಇರೋದಿಲ್ಲ. ಡೈರೆಕ್ಟ್ ನಾವು ಇವ್ರ ಕಡೆಯಿಂದ ತಗೊಂತೇವೆ, ರೈತರ ಕಡೆಯಿಂದ ತಗೊಂತೇವಲ್ಲ, ಅವ್ರಿಗೆ ಕಮಿಷನ್ ತಗೊಳಲ್ಲ, ದಲಾಲಿ ಇರೋದಿಲ್ಲ, ಏನೂ ಇರೋದಿಲ್ಲ.
ಓಕೆ ಓಕೆ ಸೂಪರ್. ಹಾ
ಇಲ್ಲಿ ಅವ್ರ ಮುಂದೆ ಕಾಟ ಮಾಡ್ತೀವಿ, ತೂಕ ಮಾಡ್ತೀವಿ.
ಹಾ
ನಮ್ಮ ಅಮ್ಮಲ್ರು ಇಲ್ಲಿ ಅವ್ರ ಮುಂದೆ ತೂಕ ಮಾಡ್ತಾರ, ಅವ್ರು ಹೇಳಿದಷ್ಟು ಮಾಲ್ ತಗೊಂತೇವೆ.
ಹಾ ಹಾ
ಅವ್ರು ಕ್ಯಾಶ್ ಅಂಡ್ ಕ್ಯಾರಿ ಮಾಲ್ ಕೊಡ್ತೇವೆ.
ಹಾ ಇವಾಗ ಬರಗಾಲ ಇದೆ ಈ ವರ್ಷ.
ಹಾ, ಹೌದು ಹೌದು,
ಸೊ ಈ ವರ್ಷ ಕಡಲೆ ಕಡಿಮೆ ಬರುತ್ತಲ್ಲ ನಿಮ್ ಫ್ಯಾಕ್ಟ್ರಿಗೆ, ಅವಾಗ ಉತ್ಪಾದನೆ ಹೆಂಗ್ ಮಾಡ್ತೀರಾ?
ಕಡಿಮೆ ಕಡಿಮೆ ಬರ್ತದೆ. ಉತ್ಪಾದನೆ ಅಂದ್ರೆ ಏನಿಲ್ಲ, ಮಾಲ್ ಬಂದ್ ವೇರ್ಹೌಸಲ್ಲಿ ಇರುತ್ತೆ ಮಾಲ್.
ಹಾ
ಮೊದ್ಲು ಬೆಳೆದವರು ವೇರ್ಹೌಸಲ್ಲಿ ಇಟ್ಟಿರ್ತಾರೆ ಮಾಲ್, ಅದೇ ಮಾಲ್ ತೊಗೊಂಬರ್ತೀವಿ, ಮಾರ್ತೀವಿ.
ಹಾ ಮಾಡ್ತೀರಿ.
ಹಾ
ಇವಾಗ ಬಂಗಾರಕ್ಕೆ ಬೆಳ್ಳಿಗೆ ದಿನ ದಿನ ರೇಟ್ ಚೇಂಜ್ ಹಾಕೊಂಡು ಹೋಗುತ್ತೆ.
ಹಾ ಆಗತ್ತೆ.
ಇದು ನಾವು ತಿನ್ನೋ ಅನ್ನ ಅಲ್ವಾ?
ಹಾ ಹೌದು ಹೌದು ಹೌದು.
ಸೊ ಇದ್ರ ರೇಟ್ ಹೆಂಗಿರುತ್ತೆ? ಡೈಲಿ ಡೈಲಿ ಏನಾರ ಚೇಂಜ್ ಆಗುತ್ತಾ?
ಹಾ, ಚೇಂಜ್ ಆಗುತ್ತೆ.
ಹಾ ಹಾ ಓಕೆ
ಈಗ ಮಾಲ್ ಕಡಿಮೆ ಇತ್ತಂದ್ರೆ ಚೇಂಜ್ ಆಗುತ್ತೆ. ಹಬ್ಬ ಹಬ್ಬ ಹುಣ್ಣಿಮೆಯಲ್ಲಿ ಬರ್ತಲ್ಲ, ಹಬ್ಬ ಬರ್ತಲ್ಲ, ಅವಾಗ ರೇಟ್ ಎಲ್ಲ ಜಾಸ್ತಿ ಆಗುತ್ತೆ.
ಹಾ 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 ಕರೆಕ್ಟು.
ಪುಟಾಣಿ ಬೇಡಿಕೆ ಜಾಸ್ತಿ ಆಯ್ತಂದ್ರೆ ಕಡಲೆ ರೇಟ್ ಜಾಸ್ತಿ ಆಗುತ್ತೆ.
ಇವಾಗ ಹಬ್ಬ ಇದೆ, ಸೊ ಇವಾಗ ಮಾರ್ಕೆಟ್ಗೆ ನೀವು ಕೊಡೋವಾಗ ಏನಾದ್ರು ಚೇಂಜಸ್ ಇರುತ್ತಾ, ವೇರಿ ಇರುತ್ತಾ?
ಹಾ ಹಾ ವೇರಿ ಆಗುತ್ತೆ.
ಹಾ
ಕಡಲೆ ರೇಟ್ ಹೆಂಗ ವೇರಿ ಆಗುತ್ತೆ ಹಂಗೆ ಪುಟಾಣಿ ರೇಟ್ ವೇರಿ ಆಗ್ತಾ ಇರುತ್ತೆ.
ಹಾ ಇವಾಗ ಕಡಲೆ ರೇಟ್ ವೇರಿ ಆದ್ರೆ ಅಷ್ಟೇ ಆಗುತ್ತೆ, ಇಲ್ಲ ಅಂದ್ರೆ ಏನಾಗಲ್ಲ.
ಹೌದು ಹೌದು ಹೌದು, ಆಗೋದಲ್ಲ.
ಓಕೆ ಓಕೆ ಇವಾಗ ಇವಾಗ ಎಷ್ಟಿದೆ ಇದು?
ಹಾ,
ನೀವು ಹೆಂಗೆ ಇದನ್ನ ಒಂದ್ ಕೆಜಿಗೆ ಒಂದ್ ಕ್ವಿಂಟಲ್ಗೆ ಎಷ್ಟಂತ ತಗೊಂತೀರಾ ಇದನ್ನ ರೈತರ ಕಡೆಯಿಂದ?
ಈಗ ಇವಾಗ ಆರ್ ಸಾವಿರದ ಎರಡ್ನೂರು ರೂಪಾಯಿ ತಗೊಂತಾ ಇದ್ದೀವಿ.
ಆರ್ ಸಾವಿರದ ಎರಡ್ನೂರು.
ಎರಡು ನೂರು ರೂಪಾಯಿ.
ಓಕೆ, ಸೊ ಈ ಮುಖಾಂತರ ನಾವು ರೈತರಿಗೆ ಹೇಳ್ಬೋದು, ನೀವ್ ಯಾರೇ ರೈತರಿದ್ರು ನಿಮ್ ಕಡ್ಲೆನ ತಗೊಂಬಂದು ಇಲ್ಲಿ ಕೊಡ್ಬೋದು ಫ್ಯಾಕ್ಟ್ರಿಗೆ.
ಹಾ ಹೇಳಿ. ಹಾ, ತೊಗೊಂಬರ್ಬೋದು, ಕೊಡ್ಬೋದು. ಹಾ, ಎರಡು ನೂರು ರೂಪಾಯಿ.
ಇವತ್ತಿನ ರೇಟ್ ಬಂದು ಆರ್ ಸಾವಿರದ ಎರಡ್ನೂರು ರೂಪಾಯಿ. ಓಕೆ ಅಣ್ಣ, ಇದೆಲ್ಲ ಏನಣ್ಣ ಇದು?
ಹಾ, ಇದೆ ಈಗ ಕಚ್ಚಾ ಕಡಲೆಯಲ್ಲಿ ಎಲ್ಲ ಇದು ಇದು ಜವಾರಿ ಕಡಲೆ.
ಹಾ ಓಕೆ,
ಇದು ಯೂಸ್ ಬರಲ್ಲ, ಬೇರೆ ಕಡೆ ಹೋಗುತ್ತೆ.
ಈ ಕಡಲೆ ಯೂಸಿಗೆ ಬರಲ್ಲ.
ಯೂಸ್ ಬರಲ್ಲ, ಹೋಗುತ್ತೆ, ಬೇರೆ ಕಡೆ ಹೋಗುತ್ತೆ. ನಮ್ಗೆ ಯೂಸ್ ಬರಲ್ಲ, ಪುಟಾಣಿಗೆ ಬರೋದಿಲ್ಲ,
ಓಕೆ, ಸೊ ಈ ಕಡಲೆ ಯಾವುದಕ್ಕೂ ಯೂಸ್ ಬರಲ್ಲ, ಇದು ಪುಟಾಣಿ ಮಾಡಕ್ ಬರಲ್ಲ.
ಪುಟಾಣಿಗೆ ಬರೋದಿಲ್ಲ, ಬೇರೆ ಕಡೆ ಹೋಗುತ್ತೆ, ಬೇರೆ ಕಡೆ ಹೋಗುತ್ತೆ.
ಓಕೆ,
ಹಾ, ಇದೆಲ್ಲ ಮಣ್ಬೇಳೆ, ಬೇಳೆ ಬೇಳೆ ಕಡ್ಡೆ, ಇದು ಹಳ್ಳು, ಚಿಕ್ಕ ಕಡಲೆ.
ವೇಸ್ಟ್ ಇದು. ಹಾ ಓಕೆ,
ಇದೆಲ್ಲ ಪುಟಾಣಿಗೆ ಯೂಸ್ ಆಗಲ್ಲ, ಬೇರೆ ಕಡೆ ಸಪ್ಲೈ ಆಗುತ್ತೆ. ಕಡ್ಡೆ ಎಲ್ಲ ಹೊಲಸು.
ಇದೆಲ್ಲ ಕಸ ಮತ್ತೆ ಕಡ್ಡೆ ಎಲ್ಲ ಸೆಗ್ರಿಗೇಟ್ ಆಗಿರೋದು ಇದೆಲ್ಲ.
ಹಾ, ಕಡ್ಡೆ ಕಸ. ಹಾ, ಅದೆಲ್ಲ ಮಣ್ಬೇಳೆ, ಮಣ್ಣು,
ನೋಡಿ, ಇದರಲ್ಲಿ ಮಣ್ಣು ಬೇಳೆ ಎಲ್ಲಾನು ಇದೆ.
ಮಣ್ಣು ಬೇಳೆ ಎಲ್ಲ ಬರ್ತದೆ. ಹಾ, ಬಿಸಿಲಿಗೆ.
ಇದೆಲ್ಲ ಮಣ್ಣು ಮತ್ತೆ ಬೇಳೆ ಮತ್ತೆ ಎಲ್ಲಾ ಕಡಲೆಯಿಂದ ಸೆಗ್ರಿಗೇಟ್ ಆಗಿರೋದು ಇದು.
ಹಾ, ಹೌದು ಹೌದು, ಸಪ್ರೇಟ್ ಆಗಿದೆ ಅಲ್ಲ. ಹಾಕಿ ಅದು ಎಲ್ಲ ಒಂದೇ.
ಇದಂತೂ ಮತ್ತು ಅದೇ, ಇದರಲ್ಲೂ ಕೂಡ ಮಣ್ಣು ಕಲ್ಲು ಬೇಳೆ ಯಾವ್ದ್ಯಾವ್ದೆಲ್ಲ ಪುಟಾಣಿ ಮಾಡಕ್ ಬರಲ್ಲ ಅದೆಲ್ಲ ಇದರಲ್ಲಿ ಇರುತ್ತೆ.
ಹಾ, ಸಪ್ರೇಟ್ ಸಪ್ರೇಟ್ ಆಗುತ್ತೆ ಅದು. ಅದೆಲ್ಲ ಮುಂದ್ಗಡೆ ಹೋಗುತ್ತೆ.
ಹುಷಾರಪ್ಪ.
ಈ ಕಡೆ ಬನ್ನಿ.
ಸೊ ಇಲ್ಲಿಂದ ಮುಂದೆ ವಾಪಸ್ಸು
ಹಾ, ಇಲ್ಲಿಂದ ಪ್ರೊಸೆಸ್ ಪುಟಾಣಿಗೆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ಸೇಕ್ ಅಂತ ಹೇಳ್ತೀವಿ ನಾವು.
ಹಾ,
ಇದು ಅಲ್ಲಿಂದ ಕ್ಲೀನ್ ಆಗಿಬಿಟ್ಟು ಇಲ್ಲಿ ಬರುತ್ತೆ.
ಓಕೆ.
ಇದು ಕ್ಲೀನ್ ಆಗಿದ್ದು,
ಸೊ ಇಲ್ಲಿ ಈ ಕಡಲೆ ಉಪಯುಕ್ತವಾಗಿರೋದು, ಉತ್ತಮವಾಗಿರೋದು, ಪುಟಾಣಿ ಮಾಡಕ್ ಬರುತ್ತೆ ಈ ಕಡಲೆನ.
ಇದು ಕ್ಲೀನ್ ಕಡಲೆ. ಹಾ, ಪುಟಾಣಿಗೆ ಬರುತ್ತೆ. ಹಾ ಹಾ, ಇಲ್ಲಿಂದ ಸೇಕ್ ಅಂತೆ ಒಲಿಗಿದೆ, ರೋಸ್ಟರ್ಗೆ ಹೋಗುತ್ತೆ.
ಸೊ ಇಲ್ಲಿಂದ ಬರ್ತಿರೋದು ಈ ಕಡಲೆ. ಸೊ ಇಲ್ಲಿಂದ ಓಕೆ, ಹಾ, ಇಲ್ಲಿಂದ ಓಕೆ ರೋಸ್ಟರ್ಗೆ ಹೋಗ್ತಿರೋದು ಈ ಕಡಲೆ.
ಇಲ್ಲೇ ಉರಿತೀವಿ. ಹಾ ಹಾ
ಇಲ್ಲಿಂದ ರೋಸ್ಟರ್ಗೆ, ರೋಸ್ಟರ್ ಅಲ್ಲಿದೆ ಮುಂದೆ ತೋರಿಸ್ತೀನಿ ನಿಮ್ಗೆಲ್ರಿಗೂ.
ಹಾ ಹಾ
ಸೊ ಇಲ್ಲಿಂದ ಒಳ್ಳೆ ಕಡಲೆ ಮಾತ್ರ ರೋಸ್ಟರ್ಗೆ ಹೋಗ್ತಾ ಇರೋದು.
ಹಾ ರೋಸ್ಟರ್ಗೆ ಹೋಗುತ್ತೆ. ಹಾ, ರೋಸ್ಟರ್ಗೆ ಹೋಗುತ್ತೆ.
ಒಳ್ಳೆ ಕಡಲೆ ಇಲ್ಲಿಂದ ರೋಸ್ಟರ್ಗೆ ಹೋಗ್ತಿದೆ. ಓಕೆ, ಇಲ್ಲಿದೆ ರೋಸ್ಟರು.
ಹಾ, ಇಲ್ಲೇ ಮುಂದೆ ಬನ್ನಿ.
ಓಕೆ, ಸೊ
ಇದಕ್ಕೆ ರೋಸ್ಟರ್ ಅಂತಾರೆ, ಒಲೆ.
ಓಕೆ, ಹ್ಮ್,
ಇದರಲ್ಲಿ ಬೇರೆ ಕಡೆ ಎಲ್ಲ ಆಯಿಲ್ ಇದೆ, ಬೇರೆ ಬೇರೆ ಇದೆ.
ಓಕೆ,
ನಮ್ಮಲ್ಲಿ ಸ್ಪೆಷಲ್ ಆಗಿ ಕಟ್ಟಿಗೆ ಒಲೆ ಇದೆ.
ಹಾ, ಆ ಕಡೆ ಆ ಕಡೆ ತಿರುಗಿ.
ಕಟ್ಟಿಗೆ ನಮ್ಮಲ್ಲಿ ಕಟ್ಟಿಗೆ ಒಲೆ ಇದೆ.
ಹಾ, ಓಕೆ,
ಕಟ್ಟಿಗೆ ಒಲೆಯಿಂದ ಚೆನ್ನಾಗಿ ಮಾಡಿದ್ರೆ, ಕಟ್ಟಿಗೆ ಒಲೆಯಿಂದ ಮಾಡಿದ್ರೆ ತಿನ್ಲಿಕ್ಕೆ ಟೇಸ್ಟು ಚೆನ್ನಾಗಿ ಬರುತ್ತೆ.
ಹಾ, ಓಕೆ ಓಕೆ,
ಇದೇ ಒಂದು ಕಾರಣಕ್ಕೆ ನಾವು ಕಟ್ಟಿಗೆ ಒಲೆನೇ ಯೂಸ್ ಮಾಡೋದು.
ಹಾ ಹಾ, ಮಷೀನಿಂದೆಲ್ಲ ಯೂಸ್ ಮಾಡ್ತಾರೆ.
ಬೇರೆ ಕಡೆ ಎಲ್ಲ ಆಯಿಲ್ ಇದ್ದಿದೆ, ಬೇರೆ ಬೇರೆ ತರ ಇದೆ, ಕರೆಂಟ್ ಇದೆ, ಹಾ ಮಾಡ್ತಾರೆ.
ನೀವು ಮಾತ್ರ ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂತ ಕಟ್ಟಿಗೆ ಯೂಸ್ ಮಾಡ್ತೀರಾ.
ಅದು ನಾವು ಮಾತ್ರ ಒಳ್ಳೆ ಕಟ್ಟಿಗೆ ಒಲೆನೇ ಯೂಸ್ ಮಾಡ್ತೀವಿ. ಹಾ, ಬನ್ನಿ ಸರ್, ಬಿಗ್ ಡಿಸಲ್ ಮುಂದೆ ಇದೆ, ತೋರಿಸ್ತಾ ಇದ್ದೀನಿ, ಬನ್ನಿ.
ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಇದು? ಓಕೆ ಓಕೆ, ಇದು ಇದು ನೋಡ್ಬೋದಾ? ಇದನ್ನ
ಹಾ ನೋಡಿ.
ಕಾಣುತ್ತಾ?
ಓಕೆ,
ಇದು ಬಂದು ಕಟ್ಟಿಗೆ ಉರ್ಸೋದಿಲ್ಲಿ, ಇದು ಬಂದು ರೋಸ್ಟರು.
ಹಾ, ರೋಸ್ಟ್ ರೋಸ್ಟಿಂದ ಸೇಕ್ ಆಗುತ್ತೆ.
ರೋಸ್ಟರು.
ಸೇಕ್ ನಾವು ಮೊದಲೇ ಸಲ ಉರಿದಕ್ಕೆ ಸೇಕ್ ಅಂತೀವಿ.
ಹಾ, ಓಕೆ, ಹಾ,
ಒಂದು ಸಲ ಸೇಕ್ ಮಾಡ್ತೀವಿ, ಆಮೇಲೆ ಮುಂದೆ ಹೋಗಿಂದ ಬಾಕ್ಸ್ ಅಲ್ಲಿ ಹೋಗುತ್ತೆ. ಮುಂದೆ ನಿಮ್ಗೆ ಹೇಳ್ತೀನಿ, ಎಲ್ಲ ಪ್ರೊಸೆಸಿಂಗ್ ಹೇಳ್ತೀನಿ.
ಓಕೆ ಓಕೆ, ಇದು ರೋಸ್ಟರ್ ಇವಾಗ ಇಲ್ಲಿವರೆಗೂ ಇದೆ.
ಇದು ಒಲೆಯಲ್ಲಿಂದ ಇಲ್ಲಿ ಮುಂದೆ ರೋಸ್ಟರ್ ಇವಾಗ. ಹಾ
ಓಕೆ, ಕಟ್ಟಿಗೆನೆ ಇವ್ರು ಯೂಸ್ ಮಾಡೋದು ಯಾಕಂದ್ರೆ ಚೆನ್ನಾಗಿ ರೋಸ್ಟ್ ಆಗ್ಲಿ ಅಂತ.
ಹಾ ಹಾ ಹೌದು, ಆಯಿಲ್ ಇದ್ದು.
ಕೆಲವೊಂದು ಕಂಪ್ನಿಗಳಲ್ಲಿ ಕೆಲವೊಂದು ಕಂಪ್ನಿಗಳಲ್ಲಿ ಲೈಕ್ ಇಂಜಿನ್ ಆಯಿಲ್ ಯೂಸ್ ಮಾಡಿ ಅಥವಾ ಪೆಟ್ರೋಲು ಡೀಸೆಲ್ ಯೂಸ್ ಮಾಡಿ ರೋಸ್ಟರ್ನ ರನ್ ಮಾಡ್ತಾರೆ.
ಹಾ
ಇವ್ರು ಮಾತ್ರ ಚೆನ್ನಾಗಿರೋ ಪ್ರಾಡಕ್ಟ್ ಬರಲಿ ಅಂತ ಕಟ್ಟಿಗೆನ ಯೂಸ್ ಮಾಡ್ತಿದ್ದಾರೆ.
ಹಾ ಕಟ್ಟಿಗೆನೇ ಯೂಸ್ ಮಾಡೋದು.
ಕಟ್ಟಿಗೆ ಯೂಸ್ ಮಾಡಿದಕ್ಕೆ ಅಷ್ಟು ಒಳ್ಳೆ ಪ್ರಾಡಕ್ಟ್ ಬರ್ತಾ ಇದೆ ಅಂತ ಇವ್ರು ಹೇಳ್ತಿದ್ದಾರೆ.
ಹೌದು ಹೌದು.
ಸೊ ಇದು ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಸರ್ ಇದು?
ಡಿಗ್ರೀಸ್ ಅಲ್ಲಿ one hundred one hundred ten, ಒಂದೂರ ಹತ್ತು.
One hundred and ten.
First ಒಂದೂರ ಹತ್ತು ಇಡಬೇಕು.
Okay ಓಕೆ,
ಹಾಂ ಬನ್ನಿ, ನಮ್ಮದು ಡಿಗ್ರಿ ಮಷಿನ್ ಇಲ್ಲಿದೆ.
okay,
one ten ಡಿಗ್ರಿಯಲ್ಲಿ ನಾವು ಉರಿತೀವಿ first.
one hundred and ಹಾಂ, ಓಕೆ ಓಕೆ ಓಕೆ.
ಹಾಂ, ಒನ್ ಟೆನ್ ಇಳಿದ್ರೆ ಟೆನ್ ಫಿಫ್ಟಿವರೆಗೂ ಬರುತ್ತೆ.
ಇವಾಗ ಒನ್ ಹಂಡ್ರೆಡ್ ಅಂಡ್ ಟೆನ್ನು ಅಂತ ಒಂದು ಅಳತೆ ಇರುತ್ತೆ ಕಡಲೆ ಬೇಯಿಸಕ್ಕೆ ಅಂತಾನೆ.
ಹಾಂ ಹಾಂ ಹೌದು ಹೌದು, ಇಲ್ಲ
ಅದಕ್ಕಿಂತ ಜಾಸ್ತಿ ಏನಾರು ಆದ್ರೆ ಕಡಲೆ ಕೆಟ್ಟೋಗೋ ಚಾನ್ಸ್ ಇರುತ್ತಾ?
ಚಾನ್ಸ್ ಇರುತ್ತೆ, ಕಡಲೆ ಕೆಡುತ್ತೆ.
ಹಾ ಹಾ, ಓಕೆ, ಹಾ, ಓಕೆ, ಹಾ ಹಾ
ಒನ್ ಹಂಡ್ರೆಡ್ ಟೆನ್ನಲ್ಲೇ ಮಾಡ್ತಿರೋದು. ನೆಕ್ಸ್ಟ್ ಟೈಮ್ ಎರಡು ಥರ ಮಾಡ್ತೀವಿ ನಾವು, ಡಬಲ್ ಸೇಕ್ ಅಂತ ಮಾಡ್ತೀವಿ. ಅವಾಗ ನೈಂಟಿ ಫೈವ್ ಇಡಬೇಕು. ಡಿಗ್ರೀಸ್ ನೈಂಟಿ ಫೈವ್ ಇಟ್ಟರೆ ಅವಾಗ ಎರಡನೇ ಸರಿ ಪುಟಾಣಿ ಬರುತ್ತೆ.
ಓಕೆ.
ಈಗ ಒಂದ್ ಸಾರಿ ಪುಟಾಣಿ ಬರಲ್ಲ, ಫಸ್ಟ್ ಹುರಿದು ಇಡ್ತೀವಿ, ನೆಕ್ಸ್ಟ್ ಟೈಮ್ ನೈಂಟಿ ಫೈವ್ ಇಟ್ಟು ಹುರಿತೀವಿ.
ಹಾ. ಹಾ. ಇವಾಗ ಇದು ಬಿಸಿಯಾಗಿದೆ.
ಈಗ ಒನ್ ಟೆನ್ ಒನ್ ಫಸ್ಟ್ ಸಾರಿ ಇದು.
ಹಾ ಹಾ ಹಾ.
ಆಮೇಲೆ ಸೆಕೆಂಡ್ ಟೈಮ್ ಹುರಿತೀವಿ ಹೊಟ್ಟೆಗೆ ನೈಂಟಿ ಫೈವ್ ಇಡಬೇಕು.
ಹಾ, ಮತ್ತೆ ವಾಪಸ್ ಇದನ್ನೇ ಕಳಿಸ್ಬಿಟ್ಟು.
ಹಾ, ಇದು ಬಾಕ್ಸ್ ಹೋಗ್ಬಿಟ್ಟು ವಾಪಸ್ ರಿಟರ್ನ್ ಬರ್ತಾ ಇದೆ.
ಓಕೆ. ಹಾ.
ಇದೇ ರೋಸ್ಟರ್ಗೆ ಬಂದ್ಬಿಟ್ಟು ರಿಟರ್ನ್ ಇನ್ನೊಂದು ಬಾಕ್ಸ್ಗೆ ಹೋಗುತ್ತೆ.
ಓಕೆ ಓಕೆ
ಎರಡು ಬಾಕ್ಸಿಗೆ ಹೋದ್ರೆ ಮೂರನೇ ಸಾರಿ ಅದು ಪುಟಾಣಿಗೆ ಬರುತ್ತೆ.
ಓಕೆ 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 ಸೊ ಅಂದ್ರೆ hundred hundred to hundred and ten hundred and ಫಿಫ್ಟಿವರೆಗೂ ಅಷ್ಟಿರುತ್ತೆ.
ಮೂರನೇ ಸಾರಿ ಪುಟಾಣಿ ಬರುತ್ತೆ. ಹಾ, ಅಷ್ಟೇ ಇರುತ್ತೆ.
ಹಾ,
ಹಂಡ್ರೆಡ್ ಫಿಫ್ಟಿ ಮೇಲೆ ಬಂದ್ರೆ ಪುಟಾಣಿಗೆ ಕೆಂಪು ಕೆಂಪು ಕಲರ್ ಬರುತ್ತೆ.
ಸ್ವಲ್ಪ ಕೆಂಪು ಕಲರ್ ಬರುತ್ತೆ, ಬಟ್ ತಿನ್ನೋಕೆ ಯೋಗ್ಯವಾಗೇ ಇರುತ್ತೆ.
ಹಾ, ಅದೇ ಪುಟಾಣಿ ಯೋಗ್ಯವಾಗಿರುತ್ತೆ, ಸ್ವಲ್ಪ ಕೆಂಪು ಕಲರ್ ಬರುತ್ತೆ.
ಹಾ, ಬಟ್ ಕಸ್ಟಮರ್ ರಿಕ್ವೈರ್ಮೆಂಟ್ ರೀಚ್ ಮಾಡೋಕ್ಕಾಗಲ್ಲ.
ಹಾ, ರೀಚ್ ಮಾಡಕ್ ಆಗಲ್ಲ.
ಓಕೆ ಓಕೆ ಹಾ, ಬನ್ನಿ ಹಂಗಂದ್ರೆ ಮುಂದೆ ಏನಿದೆ ನೋಡೋಣ ಬರ್ರಿ.
ಓಕೆ,
ಸೊ ಇವಾಗ ಫಸ್ಟ್ ರೋಸ್ಟರು ಆಯ್ತು.
ಹಾ, ಬಸ್ ಮುಗೀತು, ಸೇಕ್ ಆಯ್ತು.
ಓಕೆ
ಈಗ ನೆಕ್ಸ್ಟ್ ಡಿವೈಡಿಂಗ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ.
ಓಕೆ.
ಇದು ಬಾಕ್ಸ್ ಅಲ್ಲಿ ಮಾಲ್ ಬಂದ್ ಬಿಡ್ತದೆ.
ಹಾ,
ಸೆಕೆಂಡ್ ಇದಾಗಿ ರೋಸ್ಟ್ ಆಗಿಂದ ಇಲ್ಲಿ ಬಾಕ್ಸ್ ಅಲ್ಲಿ ಬಂದ್ ಬೀಳುತ್ತೆ.
ಓಕೆ. ಇವಾಗ ಇದು ಬಿಸಿ ಇದೆ ಇದು.
ಹಾ, ಇದು ಬಿಸಿ ಇದೆ, ಸ್ವಲ್ಪ ಬಿಸಿ ಇರುತ್ತೆ.
ಓಕೆ. ಹಾ ಹಾ ಹಾ.
ಇದು ಡಿವೈಡಿಂಗ್ ಸೆಕ್ಷನ್ ಹೋಗುತ್ತೆ.
ಸೊ ಇಲ್ಲಿ ಕೂಲರ್ ಆಗಿದೆ ಹಂಗಂದ್ರೆ, ಕೂಲಿಂಗ್ ಆಗಿದೆ ಇದು.
ಇಲ್ಲಿ ಕೂಲಿಂಗ್ ಆಗಿದೆ. ಇದು ಕೂಲ್ ಆಗ್ಬಿಟ್ಟು ಡಿವೈಡಿಂಗ್ ಆಗುತ್ತೆ.
ಹಾ. ಓಕೆ.
ಡಿವೈಡಿಂಗ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಮೂರು ನಾಲ್ಕು ಐಟಮ್ಸ್ ಆಗುತ್ತೆ ಅದರಲ್ಲಿ.
ಹಾ. ಓಕೆ.
ನಮ್ದು ನಂದಿ ಅಂಡ್ ದೀಪ ಎರಡು ಐಟಮ್ಸ್ ಅಲ್ಲಿ ಆಗುತ್ತೆ, ಚೇಂಜ್ ಆಗುತ್ತೆ ಮಾಲು.
ಹಾ ಹಾ. ಆ ಆ ಬ್ರ್ಯಾಂಡ್ ಹೆಂಗ್ ಡಿವೈಡ್ ಮಾಡ್ತೀರಾ ನೀವು?
ಅದೇ ಈಗ ಡಿವೈಡಿಂಗ್ ಸೆಕ್ಷನ್ ಮೇಲೆ ಇರೋದು, ಇದೇ ಬಾಕ್ಸ್ ಅಲ್ಲಿ ಡಿವೈಡ್ ಆಗುತ್ತೆ.
ಹಾ, ಎರಡು ಡಿವೈಡ್ ಆಗುತ್ತೆ.
ನಾಲ್ಕು ಬಾಕ್ಸ್ ಇದಾವೆ.
ಸೈಜ್ ಮೇಲೆ ಡಿವೈಡ್ ಮಾಡ್ತೀರಾ?
ಹೌದೌದು, ಮೇಲ್ ಮಷಿನ್ ಇದೆ, ಅದು ತಾನಿಗೆ ಇದೆ, ಅದು ಡಿವೈಡಿಂಗ್ ಆಗುತ್ತೆ.
ಓಕೆ. ಹಾ, ಡಿವೈಡ್ ಮಾಡ್ತೀರಾ.
ಹಾ, ಇದರಿಂದ ಡಿವೈಡಿಂಗ್ ಆಗುತ್ತೆ.
ನಂದಿ ನಂದಿ ಎಷ್ಟು ಕೆಜಿ?
ಇಲ್ಲ, ಎಲ್ಲ ಸೇರಿ ಒಂದು ಕ್ವಿಂಟಲ್ಗೆ ಎಪ್ಪತ್ತು ಕೆಜಿ ಪುಟಾಣಿ ಬರ್ತದೆ.
ಎಪ್ಪತ್ತು ಕೆಜಿ ಪುಟಾಣಿ ಬರುತ್ತೆ.
ಪುಟಾಣಿ ಬರ್ತದೆ. ಒಂದು ಕ್ವಿಂಟಲ್ ಕಡಲೆಗೆ ಎಪ್ಪತ್ತು ಕೆಜಿ ಪುಟಾಣಿ ಬರ್ತದೆ.
ಓಕೆ ಓಕೆ. ಒಂದ್ ಕ್ವಿಂಟಲ್ ಕಡ್ಲೆಗೆ ಎಪ್ಪತ್ತು ಕೆಜಿ ಪುಟಾಣಿ ಬರುತ್ತೆ.
ಎಪ್ಪತ್ತು ಕೆಜಿ ಪುಟಾಣಿ ಬರ್ತದೆ. ಹಾ,
ಸೂಪರ್. ಹ್ಮ್. ಓಕೆ, ಮುಂದೆ ಇಲ್ಲಿಂದ ನೀವೆಲ್ಲರೂ ನೋಡ್ಬೋದು, ಇಲ್ಲಿ ನೀರ್ ಸಿಂಪಡಣೆ ಆಗುತ್ತೆ ಈ ಕಡ್ಲೆಗೆ.
ಮುಂದೆ ಹೋಗು. ಹಾ
ಈ ಕಡ್ಲೆಗೆ ನೀರ್ ಸಿಂಪಡಣೆ, ಇಲ್ಲೇ ನೀರ್ ಬೀಳ್ತಿದೆ, ಇಲ್ಲಿ ನೀರ್ ಬೀಳ್ತಿದೆ, ನೀವು ನೋಡ್ತಿದ್ದೀರಾ.
ಹಾ
ಸೊ ಇದಕ್ಕೆ ನೀರ್ ಸಿಂಪಡಣೆ ಆಗುತ್ತೆ.
ಹಾ
ನೀರ್ ಸಿಂಪಡಣೆ ಆದ್ಮೇಲೆ ಇದು ಹಂಗೆ ಕಡ್ಲೆ ಮೇಲೆ ಹೋಗುತ್ತೆ.
ಹಾ ಹಾ ಮೇಲೆ ಇದು ಕನ್ವರಿ ಬೆಲ್ಟ್ ಮೂಲಕ ಮೇಲೆ ಹೋಗುತ್ತೆ.
ಇಲ್ಲಿ ನೋಡ್ತಿರ್ಬೋದು ನೀವು, ಈ ಕಡ್ಲೆ ಈ ಕಡ್ಲೆನೆಲ್ಲ ನೋಡಿದ್ರೆ ಇದ್ರಲ್ಲೆಲ್ಲ ನೀರಿದೆ, ನೀರಿನ ಅಂಶ ಇದೆ.
ಹಾ,
ಇದು ಏನಕ್ಕೆ ಅಂದ್ರೆ ಬಿಸಿ ಆದಾಗ ಇದ್ರ ಮೇಲಿರೋ ಸಿಪ್ಪೆ ಈಸಿಯಾಗಿ ಬಿಚ್ಕೊಳ್ಳಿ ಅಂತ.
ಬಿಟ್ಕೊಳ್ಳಿ ಅಂತ.
ಸೊ ಅದಕ್ಕೆ ಸ್ವಲ್ಪ ನೀರ್ ಸಿಂಪಡಣೆ ಮಾಡ್ತಾರೆ ಕಡ್ಲೆನ ನೆಕ್ಸ್ಟ್ ಪ್ರೊಸೆಸ್ ಕಳ್ಸಕ್ಕಿಂತ ಮುಂಚೆ. ಓಕೆ, ಸೊ ಇಲ್ಲಿಂದ ಕಡ್ಲೆ ಹೋಗುತ್ತೆ, ಮುಂದೆ ಮತ್ತೆ ವಾಪಸ್ಸು ಹೀಟರ್ಗೆ ಹೋಗುತ್ತೆ.
ಹಾ, ಮುಂದೆ ಬನ್ನಿ. ಹಾ, ರೋಸ್ಟರ್ ಹೋಗುತ್ತೆ. ಇದು ಎ ಸೆಕ್ಷನ್ ರೋಸ್ಟರ್ ಅಂತ.
ಹಾ, ಇದು ಎ ಸೆಕ್ಷನ್ ರೋಸ್ಟ್.
ಪುಟ ಪುಟಾಣಿಗೆ ಬರೋದು ಎ ಸೆಕ್ಷನ್ ರೋಸ್ಟರ್.
ಓಕೆ.
ಅದು ಪುಟಾಣಿಗೆ ಹೋಗುತ್ತೆ, ಪುಟಾಣಿ ರೋಸ್ಟರ್ ಅಲ್ಲಿ ಹೋಗುತ್ತೆ.
ಹಾ ಹಾ. ಓಕೆ ಓಕೆ, ಅದೇ ತರ ರೋಸ್ಟ್ ಇದು.
ಅದೇ ತರ ರೋಸ್ಟರ್ ಅಲ್ಲಿ ಉರಿದು, ಅಲ್ಲಿ ನಾವು ಒನ್ ಟೆನ್ ಅಲ್ಲಿ ಹುರಿದಿವಿ, ಒನ್ ಫಿಫ್ಟಿ ಅಲ್ಲಿ ಹುರಿದಿವಿ.
ಓಕೆ. ಹೌದು ಹೌದು
ಇಲ್ಲಿ ಟೂ ಟೆನ್ ಟೂ ಟ್ವೆಂಟಿ ಅಲ್ಲಿ ಉರಿಬೇಕು.
ಹೌದು.
ಅಂದ್ರೆ ಪುಟಾಣಿ ಬರುತ್ತೆ.
ಓಕೆ ಅಣ್ಣ
ಪುಟಾಣಿ ಯಾವ ತರ ಬರುತ್ತೆ ಅನ್ನೋದು ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇನೆ.
ಅಣ್ಣ ಆದ್ರೆ ಒಂದ್ ಕ್ವಶನ್, ಇವಾಗ ಈ ಈ ಇಷ್ಟೊಂದು ಹೀಟ್ ಇರುತ್ತೆ, ಇದರಲ್ಲಿ ಡೈರೆಕ್ಟ್ ಆಗಿ ಕಡಲೆ ಹುರಿದ್ರೆ ಸುಟ್ಟೋಗ್ಬಿಡುತ್ತೆ.
ಹಾ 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 ಒಳಗಡೆ ಉಸುಗಿರುತ್ತೆ, ಸಮುದ್ರ ಉಸುಗಿರುತ್ತೆ.
ಅದ್ರ ಜೊತೆ ಏನಾದ್ರು ಮಿಕ್ಸ್ ಇರುತ್ತಾ ಅಲ್ಲಿ ಒಳಗಡೆ? ಉಸುಗಿರುತ್ತೆ. ಓ, ಸಮುದ್ರದಿಂದ ತಂದ್ರೆ ಉಸುಗಿರುತ್ತೆ.
ಹಾ ಉಸುಗಿರುತ್ತೆ. ಅದು ಇಲ್ಲಿ ತೋರಿಸ್ತೀನಿ ನಿಮ್ಗೆ.
Okay ಓಕೆ ಓಕೆ ಓಕೆ.
ಅದು ಉಸುಗಿ ನಿಮ್ ಬ್ಯಾಕ್ ಸೈಡ್ ಐತೆ, ಅದು ತೋರಿಸ್ತೀನಿ ನಿಮ್ಗೆ.
ಸೊ ಕಡಲೆ ಇಷ್ಟೊಂದು ಹೀಟಲ್ಲಿ ಹುರಿಬೇಕಾದ್ರೆ ಅದ್ರ ಜೊತೆಗೆ ಉಸುಗಿರುತ್ತೆ ಒಳಗಡೆ.
ಹಾ ಹಾ ಉಸುಗಿರುತ್ತೆ. ಹಾ
ಆ ಉಸುಗೆ ಏನ್ ಮಾಡುತ್ತೆ, ಹೀಟ್ ನ ಹಿಡಿದಿಟ್ಕೊಂಡಿರುತ್ತೆ.
ಹಾ
ಕಡ್ಲೆ ಅದ್ರೊಳಗಡೆ ಬಿದ್ದಾಗ ಅದು ಪುಟಾಣಿ, ಅಂದ್ರೆ ಕಡ್ಲೆ ಪುಟಾಣಿಯಾಗಿ ಕನ್ವರ್ಟ್ ಆಗುತ್ತೆ.
ಹಾ ಹಾ ಮುಂದೆ ಬಂದು ಕನೆಕ್ಟ್ ಆಗುತ್ತೆ. ಇಲ್ಲಿ ರೂಲ್ ಇದೆ, ರೂಲ್ ಇದೆ.
ಹಾ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ.
ಟೂ ಟ್ವೆಂಟಿ ಟೂ ಹಂಡ್ರೆಡ್ ಅಲ್ಲಿ ಇದಾಗುತ್ತೆ.
ಹಾ,
ನಮ್ದು ಇದು ಬೇಕು, ಹೀಟ್ ಬೇಕು.
Okay
Two hundred two twenty heat ಬೇಕು.
ಓಕೆ.
ಅಲ್ಲಿಂದ ಈ ರೂಲ್ ಅಂತ ಇದೆ, ಇದಕ್ಕೆ ರೂಲ್ ಅಂತೀವಿ ನಾವು.
ಹಾ
ಪುಟಾಣಿ ಅಲ್ಲಿಂದ ಬಂದ್ಬಿಟ್ಟು ಇಲ್ಲೇ ಪುಟಾಣಿ ಆಗುತ್ತೆ.
ಹಾ ಓಕೆ. ಇದಕ್ಕೆ ರೂಲ್ ಅಂತ ಕರಿತೀರಾ?
ಹಾ, ಇದಕ್ಕೆ ರೂಲ್ ಅಂತ.
ಏನ್ ಮಾಡುತ್ತೆ ರೂಲು?
ಇದು ಕಡಲೆನ ಪುಟಾಣಿ ಮಾಡುತ್ತೆ.
ಓ ಓಕೆ, ಅದನ್ನ ಎರಡನ್ನೂ ಬಿಡಿಸುತ್ತೆ.
ಹಾ ಬಿಡ್ಸತ್ತೆ.
ಓಕೆ ಓಕೆ ಓಕೆ.
ಹಾ, ಇಲ್ಲಿ ಬಿಡ್ಸತ್ತೆ.
ಸೊ ಇದು ಸುಡುತ್ತೆ, ಇದು ಸುಡುತ್ತಲ್ಲ ಇದು.
ಬಿಡಬೇಡ, ಕೈ ಇಡಬೇಡ, ಬಿಸಿ ಇರುತ್ತೆ. ಹಾ, ಬಿಸಿ ಇರುತ್ತೆ.
ಓಕೆ. ಸೊ ಹಾ, ಸೊ ಇಲ್ಲಿಂದ ಹೀಟ್ ಆಯ್ತು, ಹೀಟ್ ಆದ್ಮೇಲೆ ಕಡಲೆ ಪುಟಾಣಿ ಆಯ್ತು.
ಗುಂಡು ಪುಟಾಣಿ ಎಲ್ಲ ಬರುತ್ತೆ. ಹಾ, ಪುಟಾಣಿ ಐತೆ.
ಇದರಲ್ಲಿ ಗುಂಡನಿಗೆ ಪುಟಾಣಿನೂ ಇದೆ, ಅದಾದ್ಮೇಲೆ ಹೊಳ್ಳಿ ವಾಪಸ್ಸು ತೌಡು ಇದೆ, ಅದಾದ್ಮೇಲೆ ಪುಟಾಣಿನೂ ಇದೆ.
ಹಾ, ತೌಡು ಇದೆ. ಹಾ, ಪುಟಾಣಿನೂ ಇದೆ. ಹಾ ಹಾ, ಮೂರು ಎಟ್ ಎ ಟೈಮ್ ಬರುತ್ತೆ.
ತುಂಬಾ ಸುಡ್ತಿದೆ ಇದು. ಓಕೆ
ಅದಾದ್ಮೇಲೆ ಮುಂದೆ ಚೇಂಜ್ ಆಗುತ್ತೆ.
ಓಕೆ
ಮುಂದೆ ಇಲ್ಲಿಂದ ಇದು ಮೇಲೆ ಇಲ್ಲಿ ಇದಕ್ಕೆ ಹೋಗುತ್ತೆ.
ಓಕೆ.
ಇಲ್ಲಿ ಬಂದು ಫ್ಯಾನ್ ಬರುತ್ತೆ. ಫ್ಯಾನ್ ಇಂದ ಇದು ತೌಡು ಆ ಕಡೆ ಹೋಗುತ್ತೆ.
ಹಾ, ಅದರಲ್ಲಿರೋ ತೌಡು.
ತೌಡು ಡಿವೈಡ್ ಆಗುತ್ತೆ. ಹಾ ಹಾ, ಇದು ತೌಡು.
ಓಕೆ. ಸೊ
ಈ ಹಾ ಹಾ, ವೇಟ್ ಅಲ್ಲ, ಕಡಲೆ ಸಿಪ್ಪೆ.
ಇದೆಲ್ಲ ಏನಿದೆ, ಇದೆಲ್ಲ ತೌಡು, ತೌಡು ಅಂತ ಕರೀತಾರೆ. ಅಂದ್ರೆ ವೇಸ್ಟ್, ವೇಸ್ಟ್ ಎಲ್ಲ. ಹಾ, ಕಡಲೆ ಸಿಪ್ಪೆ.
ಕಡಲೆ ಸಿಪ್ಪೆ. ಹಾ ಹಾ, ಅದು ಬೇರೆ ಸೆಕ್ಷನ್, ಬೇರೆ ಸೆಕ್ಷನ್ಗೆ ಹೋಗುತ್ತೆ.
ಈ ಸಿಪ್ಪೆ ಏನಾಗುತ್ತೆ, ಆ ಕಡೆ ಹೋಗುತ್ತೆ ಸಿಪ್ಪೆ. ಇಲ್ಲಿಂದ ಈ ಸೆಕ್ಷನ್ ಇಂದ ಈ ಸೆಕ್ಷನ್ ಇಂದ ಮುಂದೆ ಹೋದಾಗ ಸಿಪ್ಪೆ ಮಾತ್ರ ಆ ಕಡೆ ಹೋಗುತ್ತೆ.
ಹಾ, ಈ ಸೆಕ್ಷನ್ ಇಂದ ಬೇರೆ ಸೆಕ್ಷನ್ ಆ ಕಡೆ ಹೋಗುತ್ತೆ.
ಅಲ್ಲಿ ತುಂಬ್ತಾ ಇದಾರೆ, ನೀವು ನೋಡ್ತಿರ್ಬೋದು ಅಲ್ಲಿ.
ಹಾ, ಸಿಪ್ಪೆ ಬರುತ್ತೆ.
ಇದನ್ನೇ ಅವ್ರು ಅಲ್ಲಿ ತುಂಬ್ತಾ ಇದಾರೆ,
ಹಾ,
ಅಲ್ಲಿ ತುಂಬ್ತಿದ್ದಾರೆ.
ಬೇರೆದು ಆ ಕಡೆನೂ ಬರುತ್ತೆ.
ಹಾ, ಹೌದು, ಅಲ್ಲಿ ತುಂಬ್ತಾರೆ.
ಇದು ಚಿಕ್ಕ ಚಿಕ್ಕ ಇಲ್ಲಿ ಬರುತ್ತೆ. ಹಾ, ವೇಸ್ಟ್
ಅದು ವೇಸ್ಟ್. ಅದಾದ್ಮೇಲೆ ಮುಂದೆ ಪುಟಾಣಿ ಬರೋದು ಇಲ್ಲಿ.
ಪುಟಾಣಿ ಬರೋದಿಲ್ಲ.
ಹಾ, ಮೇಲ್ಕೆ ಬಾ.
ನೆಕ್ಸ್ಟ್ ಅಲ್ಲಿ ತೌಡು ಹೋಗ್ಬಿಡುತ್ತೆ.
ಎಸ್ ಎಸ್, ಹೌದು.
ತೌಡು ಹೋಗಿ ಇಲ್ಲಿ ಪುಟಾಣಿ ಬರುತ್ತೆ. ಪುಟಾಣಿ ಸುಡ್ತಾರೆ.
ಇದು ಹಾ, ಇದು ಪುಟಾಣಿ ತುಂಬಾ ಸುಡ್ತಿದೆ, ತುಂಬಾ ಅಂದ್ರೆ ತುಂಬಾ ಸುಡುತ್ತೆ ಪುಟಾಣಿ.
ಹಾ
ಆದ್ರೂ ತೋರಿಸ್ತೀನಿ ನಿಮ್ಗೆ ನೋಡಿ. ಕಡ್ಲೆ ಮತ್ತೆ ವಾಪಸ್ಸು ಪುಟಾಣಿಯಾಗಿ ಕನ್ವರ್ಟ್ ಆಗಿದೆ. ಇದರಲ್ಲಿ ಗುಂಡು ಮತ್ತೆ ಪುಟಾಣಿ ಎರಡೂ ಇದೆ. ಸೊ ಇದು ಎಲ್ಲಿ ಸೆಗ್ರಿಗೇಟ್ ಆಗುತ್ತೆ ಅಂತ ನೋಡೋಣ ಬನ್ನಿ.
ಹಾ, ಎರಡು ಇದೆ. ಬನ್ನಿ.
ಈಗ ಅದು ಪುಟಾಣಿ ಅಲ್ಲಿ ಕೆಳಗಡೆ ಹೋಗುತ್ತೆ.
ಓಕೆ, ಸೊ ಅದರಿಂದ ಒಳಗಡೆ ಹೋಗ್ಬಿಡುತ್ತಲ್ಲೇ.
ಹಾ, ಇದು ಚಾನಿ, ಇದು ಜಾಲರಿ ಹೇಳ್ತಾರೆ, ಇದು ಜಾಲರಿ.
ಹೌದು, ಹಾ, ಓಕೆ
ಈ ಜಾಲರಿಯಿಂದ ಪುಟಾಣಿ ಕೆಳಗಡೆ ಹೋಗುತ್ತೆ, ಗುಂಡು ಇಲ್ಲಿ ಮೇಲ್ಗಡೆ ಬರುತ್ತೆ.
ಓಕೆ, ಹಾ ಹಾ,
ಇದು ಬಂದಂತ ಗುಂಡು ಇದು ರೋಸ್ ಇದಕ್ಕೆ ಹೋಗುತ್ತೆ, ಸಾಲ್ಟೆಕ್ಸ್ ಮಿಷನ್ ಅಂತ ಇದೆ, ಸಾಲ್ಟೆಕ್ಸ್ ಮಿಷನ್ಗೆ ಹೋಗುತ್ತೆ.
ಓಕೆ, ಹಾ, ಓಕೆ,
ಅಲ್ಲಿ ಹೋಗ್ಬಿಟ್ಟು ಅದು ಸಿಪ್ಪೆ ಬರೋದು ಎಲ್ಲ ಸಿಪ್ಪೆ ಕಡಿಗೆ ಆಗುತ್ತೆ, ಕ್ಲೀನ್ ಆಗಿ ಆ ಪೈಪ್ ಇಂದ ಮುಂದೆ ಹೋಗುತ್ತೆ.
ಹಾ, ಓಕೆ, ಮುಂದೆ ಹೋಗುತ್ತೆ.
ಹಾ, ಫೈನಲ್ ಫೈನಲ್ ಗುಂಡು ಹೋಗೋದು ಫೈನಲ್.
ಅಂದ್ರೆ ಇದು ಫೈನಲ್, ಇವಾಗ ಫೈನಲ್ ಇದು. ಈ ಗುಂಡು ಹೋಗೋದು ಫೈನಲ್. ಓಕೆ, ಇದು ನೆಕ್ಸ್ಟ್ ಪುಟಾಣಿ, ಇಲ್ಲಿ ನೆಕ್ಸ್ಟ್ ಪುಟಾಣಿ.
ಅಲ್ಲಿ ಬಂದು ಹಾ ಅಲ್ಲಿ ಬಂದು ಹಾ ಪುಟಾಣಿ ಈ ಕಡೆ ಬಂತು, ಈ ಕಡೆ ಬಂತು.
ಓಕೆ, ಹಾ, ಹೌದು, ಇಲ್ಲಿ ಪುಟಾಣಿ ಬರ್ತಿದೆ.
ಹಾ, ಇದರಲ್ಲಿ
ಒಂದ್ ನಿಮಿಷ ಬನ್ನಿ ಇಲ್ಲಿ.
ಇದರಲ್ಲಿ ಒಂದು ಎರಡು ಚಪ್ಪಿ ಬರ್ತೈತೆ, ಅದು ಬಂದಿದ್ದು ನೆಕ್ಸ್ಟ್ ಟೈಮ್ ಇದರಲ್ಲಿ ಹೋಗುತ್ತೆ.
ಹಾ, ಸೊ ಈ ಪುಟಾಣಿ ಏನಿದೆ ಇದರಲ್ಲಿ ಒಂದು ಪುಡಿ ಪುಡಿ ಪುಟಾಣಿನೂ ಇರುತ್ತೆ, ಎಲ್ಲ ಇರುತ್ತೆ.
ಹಾ, ಎಲ್ಲ ಇರುತ್ತೆ.
ಮತ್ತೆ ಮುಂದೆ ಇದು ಎಲ್ಲಿ ಸೆಗ್ರಿಗೇಟ್ ಆಗುತ್ತೆ ಅಂದ್ರೆ ಆ ಸುಡ್ತಿದೆ.
ಹಾ ಹಾ,
ಓಕೆ, ಸೊ ಇಲ್ಲಿಂದ ಬರುತ್ತೆ, ಇಲ್ಲಿಂದ ಬಂದು ನೆಕ್ಸ್ಟ್ ಇದರಲ್ಲಿರೋ ಪುಡಿ ಪುಡಿ ಎಲ್ಲ ಆ ಕಡೆ ಹೋಗುತ್ತೆ.
ನೆಕ್ಸ್ಟ್ ಇಲ್ಲಿ ಬಂದು ಈ ಕಡೆ ಹೋಗುತ್ತೆ, ಆ ಕಡೆ ಹೋಗುತ್ತೆ, ತೌಡು ಹೋಗುತ್ತೆ. ನೆಕ್ಸ್ಟ್ ಟೈಮ್ ತೌಡು ಹೋಗುತ್ತೆ, ಇಲ್ಲಿ ಬರುತ್ತೆ.
ಅದಾದ್ಮೇಲೆ ಒಳ್ಳೆ ಪುಟಾಣಿ ಹಾ ತೌಡ್ ಅಲ್ಲಿ ಬರುತ್ತೆ, ಒಳ್ಳೆ ಪುಟಾಣಿ ಇಲ್ಲಿ ಬರುತ್ತೆ.
ಹಾ, ಅದು ಇಲ್ಲಿ ಬರುತ್ತೆ.
ಸೊ ಇದು ಫೈನಲ್, ಇದು ರೆಡಿ.
ರೆಡಿ ಪುಟಾಣಿ.
ಇದು ಇದು ಮಾರ್ಕೆಟಿಗೆ ಕಳ್ಸಕ್ಕೆ.
ಹಾ, ಕಳಿಸೋ ರೆಡಿ ಪುಟಾಣಿ.
If in case ಇದ್ರಲ್ಲೂ ಕೂಡ ಏನಾದ್ರೂ ಹೊಲ್ಸಿದೆ, ಕಸ ಇದೆ, ಕಡ್ಡಿ ಇದೆ ಅಂದ್ರೆ ಇಲ್ಲಿಂದ ಮುಂದೆ ಹೋಗುತ್ತೆ ಡೈರೆಕ್ಟ್ ಆಗಿ.
ಹಾ, ಇಲ್ಲ. ಹಾ, ಮುಂದೆ ಇದು ಸಾಲ್ಟೆಕ್ಸ್ ಮಿಷನ್ ಹೋಗುತ್ತೆ.
ಹಾ, ಡೈರೆಕ್ಟ್.
ಸಾಲ್ಟೆಕ್ಸ್ ಮಿಷನ್, ಸಾಲ್ಟೆಕ್ಸ್.
ಎಸ್, ಯಾವ ಮಿಷಿನ್?
ಹಾ, ಸಾಲ್ಟೆಕ್ಸ್ ಮಿಷನ್.
ಸಾರ್ಟೆಕ್ಸ್ ಮಷಿನ್. ಓಕೆ, ಅಲ್ಲಿ ಹೋಗ್ಬಿಟ್ಟು ಅದ್ರಲ್ಲಿಂದ ಕ್ಲೀನ್ ಆಗುತ್ತೆ.
ಹಾ ಹಾ ಹಾ, ತೋರಿಸ್ತೇನೆ ನಾನು.
ಇನ್ನು if in ಕೇಸ್ ಏನಾದ್ರು ಕಡ್ಡಿ ಕಸ ಇದ್ರೆ, ಸಣ್ಣ ಸಣ್ಣದ ಏನಾದ್ರು ಇದ್ರೆ ಅದೆಲ್ಲ ಮುಂದೆ ಹೋಗಿ ಫೈನಲೈಸ್ ಅಲ್ಲಿಂದ ಡೈರೆಕ್ಟ್ ಆಗಿ ಆ ರೂಮ್ಗೆ ಹೋಗುತ್ತೆ.
ಹಾ, ಎಲ್ಲ ಕ್ಲೀನ್. ಹಾ, ಸ್ಟಾಕ್ ಸ್ಟಾಕ್ ರೂಮ್ಗೆ ಹೋಗುತ್ತೆ.
ಆ ರೂಮ್ ಅಲ್ಲಿ ಸ್ಟಾಕ್ ರೂಮು, ಅಲ್ಲಿಂದ ಪ್ಯಾಕ್ ಆಗಿ ಮುಂದೆ ಮಾರ್ಕೆಟ್ಗೆ ಹೋಗುತ್ತೆ.
ಹಾ ಹಾ, ಮಾರ್ಕೆಟ್ಗೆ ಹೋಗುತ್ತೆ ಫೈನಲ್.
ಇದು ಫೈನಲ್. ಸೊ ಇವಾಗ ಸರ್ ಇದು ಪುಟಾಣಿ ಪೌಡರ್ ಆಗಿ ಈ ಕಡೆ ಬನ್ನಿ, ಪುಟಾಣಿ ಪೌಡರ್ ಆಗಿ ಎಲ್ಲ ಉಳಿದಿರುತ್ತಲ್ಲ, ಅದನ್ನೆಲ್ಲ ಏನ್ ಮಾಡ್ತೀರಾ?
ಹಾ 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 ಹಾ, ಅದು ಇಲ್ಲಿದೆ ಸರ್, ಪೌಡರ್ ಆಗಿ ಉಳಿದಿರೋದಲ್ಲ ಇದು.
ಹಾ, ಓಕೆ, ಇದು ದನಗಳಿಗೆ ಹೋಗುತ್ತೆ ಇದು.
ಇದು ದನಗಳಿಗೆ ಹೋಗುತ್ತೆ. ಆ ದನಗಳಿಗೆ ತಿನ್ಲಿಕ್ಕೆ ಒಳ್ಳೆ ಆಹಾರ ಇದು, ಫುಡ್, ದನಗಳಿಗೆ ಫುಡ್ ಆಗುತ್ತೆ.
ಹಾ ಹಾ, ಓಕೆ, ಹಾ,
ಇದು ಕ್ಲೀನ್ ಆಗಿ ಇರುತ್ತೆ. ಈ ಫುಡ್ ಇಂದ ಸ್ವಲ್ಪ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ ದನಗಳಿಗೆ.
ಓಕೆ.
ಎಮ್ಮೆ, ಆಕಳು ಇದನ್ನ ತಿಂದ್ರೆ.
ಹೆಂಗ್ ಹೆಂಗ್ ಕೆಜಿ ಕೊಡ್ತೀರಾ ಸರ್ ಇದು?
ಇದು ಐವತ್ತು ಕೆಜಿ ಪ್ಯಾಕು ಒಂದ್ ಸಾವಿರದ ಒಂದ್ನೂರು ರೂಪಾಯಿ.
ಹಾ, ಓಕೆ ಓಕೆ ಓಕೆ,
ಐವತ್ತು ಕೆಜಿ ಒಂದ್ ಸಾವಿರದ ಒಂದ್ನೂರು. ಇದು ದನಗಳಿಗೆ ಸ್ಪೆಷಲ್. ಇದನ್ನ ತಿನ್ನೋದ್ರಿಂದ ದನ ಹಾಲು ಜಾಸ್ತಿ ಕೊಡ್ತವೆ.
ಹಾ ಹಾ, ಓಕೆ.
ಅಂದ್ರೆ ಎಮ್ಮೆ, ಆಕಳು ಅದೆಲ್ಲ ಜಾ ಇದನ್ನ ತಿನ್ನೋದ್ರಿಂದ ಜಾಸ್ತಿ.
ಸಾವಿರದ ಒಂದೂರು ರೂಪಾಯಿ ಐವತ್ತು ಕೆಜಿ ಬ್ಯಾಗು.
ಐವತ್ತು ಕೆಜಿ ಬ್ಯಾಗ್ ಸಾವಿರದ ಒಂದ್ನೂರು.
ಓಕೆ, ಸೊ ಇದು ಈ ಪ್ರಾಸೆಸ್ ಬಂದ್ಬಿಟ್ಟು ಆ ಪುಟಾಣಿ ಪ್ರಾಸೆಸ್ ನೀವು ನೋಡ್ತಿದ್ದೀರಾ.
ಹಾ,
ಇದನ್ನ ಬೆಂಗಳೂರಲ್ಲಿ ನೀವು ಪಪ್ಪು ಅಂತ ಕರಿತೀರಾ, ಪಪ್ಪು ಅಂತ ಕರಿತೀರಾ.
ಕೊಪ್ಪಳ ಗ್ರಾಮ.
ಇಲ್ಲಿ ನಾವು ಪುಟಾಣಿ ಅಂತ ಕರಿತೀವಿ.
ಹೌದೌದು. ಹಾ
ನೀವು ನೋಡ್ತಿರ್ಬೋದು, ಇದು ನಮ್ಮ ಊರ್ನಲ್ಲಿ ಅಂದ್ರೆ ಗದಗ ಜಿಲ್ಲೆಯ ರೋಣದಲ್ಲಿರುವಂತಹ ಒಂದ್ ಫ್ಯಾಕ್ಟ್ರಿ.
ಹಾ ಹಾ,
ಒಂದ್ ನೂರಾರು ಜನರಿಗೆ ಕೆಲಸ ಕೊಟ್ಟಿದೆ.
ಕೊಟ್ಟಿದೆ.
ಅದಾದ್ಮೇಲೆ ಎಷ್ಟೋ ಅನ್ನದಾತರಿಗೆ ಅವ್ರು ಬೆಳೆದಿರುವಂತ ಕಡ್ಲೆನ ತಗೊಂಬಂದ್ ಇಲ್ಲಿ ಕೊಡುವಂತ ಒಂದು ಈಸಿ ಪ್ರಾಸೆಸ್.
ಹಾ
ಯಾಕಂದ್ರೆ ಇದ್ದೂರಲ್ಲೇ ಒಂದು ಫ್ಯಾಕ್ಟ್ರಿ ಇತ್ತು ಅಂದ್ರೆ ತುಂಬಾ ಈಸಿ, ಯಾವುದೇ ಟ್ರಾನ್ಸ್ಪೋರ್ಟೇಶನ್ ಚಾರ್ಜ್ ಕೊಡ್ಬೇಕಾಗಿಲ್ಲ ರೈತ, ಆಯ್ತಾ?
ಹಾ, ಹೌದು.
ಡೈರೆಕ್ಟ್ ಆಗಿ ತಗೊಂಬಂದ್ ಇಲ್ಲಿ ಹಾಕ್ತಾನೆ. ಇವರು ಅದಕ್ಕೆ ಏನ್ ಚಾರ್ಜಸ್ ಇದೆ ಅದ್ರ ಚಾರ್ಜಸ್ ಕೊಡ್ತಾರೆ, ರೈತಂಗೆ ಈಸಿಯಾಗಿ ಹೋಗುತ್ತೆ.
ಹಾ,
ಸೊ ಇಷ್ಟೊತ್ತವರೆಗೂ ಎಕ್ಸ್ಪ್ಲೇನ್ ಮಾಡಿದಂತ ಖಾಜಾ ಹುಸೇನ್ ಅವ್ರಿಗೆ ನಮ್ ಕಡೆಯಿಂದ, nan bangalorean ಚಾನಲ್ ಕಡೆಯಿಂದ ಧನ್ಯವಾದಗಳು. ಹಂಗೆ ಸರ್, ನಮ್ಗೆ ಒಂದು ಹೆಮ್ಮೆ ನಿಮ್ ಫ್ಯಾಕ್ಟ್ರಿನ ನಮಗ್ ತೋರಿಸಿದ್ದಕ್ಕೆ, ಅದಾದ್ಮೇಲೆ ನಿಮ್ ಟೈಮ್ನ ನಮಗ್ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಹಾಂ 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 ಓಕೆ thank ಹೌದು ಹೌದು ಹೌದು
ಯಾಕಂದ್ರೆ ಈ ರೋಣದ ಹೆಮ್ಮೆ ಇದು ನಮಗೆ FACTORY ತುಂಬಾ ವರ್ಷಗಳಿಂದ ಇದೆ. ಇದೇ ತರ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ.
ಹಾಂ
ಪುಟಾಣಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೇರೆ ರಾಜ್ಯ ಅಷ್ಟೇ ಅಲ್ಲ, ಬೇರೆ ದೇಶಗಳಿಗೂ ಹೋಗ್ಲಿ ಅಂತ ನಾನು ನಿಮ್ಮ ಮುಖಾಂತರ ನಿಮ್ಗೆ ತಿಳಿತೀನಿ.
ಹಾಂ ಬೇರೆ ಅದಕ್ಕೆ ಹೋಗ್ತದೆ. ಹಾಂ ಹಾಂ
ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀರಾ.
ಹಾಂ
ಕ್ವಾಲಿಟಿ ಜೊತೆ ಯಾವತ್ತೂ ಕಾಂಪ್ರಮೈಸ್ ಆಗ್ಬೇಡಿ.
ಇಲ್ಲ, ಆಗೋದಿಲ್ಲ.
ಕ್ವಾಂಟಿಟಿ ಜೊತೆ ಆದ್ರೂ ಪರವಾಗಿಲ್ಲ, ಕ್ವಾಲಿಟಿ ಜೊತೆ ಯಾವತ್ತೂ ಕಾಂಪ್ರಮೈಸ್ ಆಗ್ಬೇಡಿ.
ಕ್ವಾಲಿಟಿ ಬಗ್ಗೆ ಆಗೋದಿಲ್ಲ ಆಗೋದಿಲ್ಲ.
ಒಳ್ಳೆ ಕ್ವಾಲಿಟಿ ಇದೆ. ಸೊ ಈ ಕ್ವಾಲಿಟಿ ಈ ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ ಬಗ್ಗೆ ನೀವು ಏನಾದ್ರು ಕೇಳಿ. ಹಾಂ
ನೀವು ಕೂಡ ಇಲ್ಲಿಂದ ಆರ್ಡರ್ ಮಾಡ್ಕೊಂಡು ಕೂಡ ಈ ಪುಟಾಣಿನ ತಗೋಬಹುದು, ಪಪ್ಪುನ ತಗೋಬಹುದು.
ಹಾಂ.
ಧನ್ಯವಾದ ಸರ್, thank you.